ಎಲ್ಲಿಂದ ಸಿಕ್ಕಿಂತ ಇತ್ತಲ್ಲ.
ಹಾ ಗುರುಗಳೇ ಬನ್ನಿ, ಹತ್ರ ಹೋಗಿ.
ಸ್ಟೇ ಅಪ್ ಪ್ಲೇಸಿಗೆ ಹೊರಟಿತ್ತು. ಮತ್ತೆ ಇಲ್ಲಿ ಫುಡ್ ಎಲ್ಲೂ ಸಿಕ್ಕುದಿಲ್ಲ.
ಇದೇ ಮಾತಾಡ್ತಾ ಯಾಕಂದ್ರೆ ನಾನು ಅಂಥವ್ರು ತಿಂಬಕ್ ಬಿಡ್ತಾರೆ.
ನೀವು ಹೊಡಿ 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 ಹೊಡಿ.
ಇಬ್ರು ತುಂಬಾ ಮಿಸ್ ಮಾಡ್ಕೊಂಡ್ರಿ. ಸುಮ್ಮನೆ ಇಲ್ಲಿ ಯಾರಿಗೆ ಬಂದು ಏನ್ ಪ್ರಯೋಜನ ಮಗ? ಸುಗುರುವೆ ಪ್ರೀತಿ ಇಟ್ಟು ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಹಾ ಸರಿ.
ಇಟ್ಟತರಿ ತೆಗಿಲ್ಲ, ಆಡಳಿತ ಕಾಣದ. ಹೋಯ್ ಇಟ್ಟತರಿ ತೆಗಿಲ್ಲ.
ವೇಗೆ ಹಾ ಆಯ್ತಲ್ರೆ. ಓಯ್ ಅಯ್ಯ ಆಯ್ತಾಯ್ತು.
Okay, ready, action.
ಚಪ್ಪಲಲ್ಲಿ ಎಷ್ಟು ದೂರ ನಡೆದಿದ್ದೀನಿ ಗೊತ್ತಾ ನನಗೆ?
ಹಾಂ
ಎಲ್ಲೆಲ್ಲ ನಡೆದಿದ್ದೀನಿ ಗೊತ್ತಾ?
ಹಾಂ
ಈ ಕಪ್ಸ್ ನೋಡು, ಈ ಕಪ್ಸ್ ನೋಡು ಹೇಗಿದೆ ಅಂತ, ಎಷ್ಟು ನಡೆದಿರ್ಬೋದು ಅಂತ ಅದ್ರೂ ಗೊತ್ತಾಗ್ತಲ್ಲ.
ಹ್ಞೂ ಎಷ್ಟು ನಡೆದಿರಿ?
ಈ ಕಪ್ಸ್ ನೋಡು ನಂದು, ನೋಡು ಝೂಮ್ ಹಾಕು ಹೆಂಗಿದೆ.
ಚಿಕನ್ ಲೆಗ್ ಪೀಸ್ ಗಂಡಂಗಿತ್ತು.
ಹಾಂ ಎಷ್ಟು ನಡೆದಿರ್ಬೋದು. ಹಾಂ ಚಪ್ಪಲ್ ಕೊಡೋದಲ್ಲ, ಅದು ನನ್ನ ಜೊತೆ ಸಾಥ್ ಕೊಟ್ಟಿದ್ದು ಎಲ್ಲೆಲ್ಲಿಗೆಲ್ಲ ನಡೆದಿದೆ ಗೊತ್ತಾ?
ಚಪ್ಪಲಿ ಎಷ್ಟು ಕೊಟ್ರಿ ಅದು? ಹಾಂ
ಎಂತೆಂಥ ಪುಣ್ಯಕ್ಷೇತ್ರ ಅಲ್ಲ ಅದರ, ಅಂದರೆ ಪುಣ್ಯಕ್ಷೇತ್ರದ ಒಳಗೆ ಬಿಡಲ್ಲ ಬಿಟ್ರೆ ಅದು ಹೋಗೋ ದಾರಿಲೆಲ್ಲ ಕರ್ಕೊಂಡು ಹೋಗಿದೆ ಅದು ನನ್ನ.
ಹಾಂ
ಹಾಂ ಇರು ಒಂದು ನಿಮಿಷ ತೋರಿಸ್ಬಿಡ್ತೇನೆ ಇದು. ಅಬ್ಬಾ ಬಾ ಇಲ್ಲಿ, ಈ ಸೈಜ್ ನೋಡು. ಹಾಂ ಹಾಂ ನೋಡ್ದಾ?
ಇದು ತೆಳಿಂದ ಸಿಕ್ಕಿಂತ ತೆಳು ಇತ್ತಲ್ಲ.
ಆದರೂ ಎಷ್ಟು ನಡೆದಿಲ್ಲ ಅದು ನನ್ನ ಜೊತೆ. ಹಾಂ ಬಾ,
ಹಾಯ್, ಏನಂತೀರ ಇದಕ್ಕೆ?
ಏನಿಲ್ಲ,
ಸಾಕಾಯ್ತಾ?
ಇಲ್ಲ ಇಲ್ಲ,
ನಿಮ್ದು ಒಳ್ಳೆ ಎನರ್ಜಿ ಮಾರ್ರೆ.
ಬಾ ಬಾ ಬಾ, ಈಗ ಈಗ ತೆಗಿ ಬಾ. ಬನ್ನಿ ಭರತ್, ಬನ್ನಿ. kodachadri ಶಂಕರ ಪೀಠ ರಿವೀಲ್ ಮಾಡ್ತೀನಿ ಬನ್ನಿ. ನೋಡಿ ನೋಡಿ, ಅದು ಇಡೀ ಸಿಲೋಟಾಗಿ ಬರೋದು ತಗೊಳ್ಳಿ ಬಿಡಿ, ನಿಮ್ಗೆ ಹೇಳಬೇಕಂತಿಲ್ಲ. ಬನ್ನಿ ಈ ಕಡೆಯಿಂದ ಆ ಫುಲ್ ಸಿಲೋಟಲ್ಲೇ ಆ ಇಡೀ ಮಂಟಪ, ಸೂರ್ಯ ಜೊತೆಗೆ ನಾವು ಎಂತ ಸಿಗ ತಗೊಂಡ್ಬಿಡಿ ಸಾಕು. ನೋಡಿ ಶಂಕರಾಚಾರ್ಯ ಕೂತಿದಾರಲ್ಲ ಅಲ್ಲೇ ಇದಾರಲ್ಲ. ಏ ಶಂಕರಾಚಾರ್ಯ ಅಲ್ಲೇ ಇದ್ದಾರೆ ನೋಡಿ. ಗುರುಗಳೇ ಬನ್ನಿ, ಹತ್ರ ಹೋಗಿ. ಗುರುಗಳೇ ಧನ್ಯನಾದೆ ಗುರುಗಳೇ, ನಿಮ್ಮನ್ನು ನೋಡೋಕ್ ಅಲ್ಲ ಹಂಗಲ್ಲ, ನಾವು ಅಲ್ಲಿಂದ ಬಂದ್ವಿ. ಇವಾಗ.
ಮಂಡಿ ಅಂತ
ಗುರುಗಳನ್ನ ಕಂಡು ಹಣಿ ಚಚ್ಕೊಂಡತ. ಅಯ್ಯ ಹಾಂ ಓ ಅಲ್ಲಿ ಇದ್ದಿತ್ತಲ್ಲ, ಕೆಳ ಬಿದ್ದಿದ್ದೈತೆ ಅನ್ಸು.
ಚಚ್ಕೊಂಡದ ಹೌದು. ಕುಂಕುಮ ಗಾಣಿ, ಕುಂಕುಮ ಗಾಣಿ ಮಂಡೆಗೆ.
ಫುಲ್ ಆಯ್ತಾ?
ಪಂಜಿಗೆ ಹಾಕಿ ಮಾಡಿ, ಪಂಜಿಗೆ ಹಾಕಿ ಮಾಡಿ, ಕೈಯಾಗೆ ಇದು ಮಾಡಿ.
ಫುಲ್ ಆಯ್ತಾ? ಎಲ್ಲಾಯ್ತು? ಕೊಡು ಒಂಚೂರು, ಇದು ಕೊಡ ಒಂಚೂರು.
ಕನ್ನಡಿ ಬೇಡ ಬೇಡ,
ಹಾಂ ಬೇಡ ಬೇಡ, ಇರಲಿ ಬಿಡ.
ಇಲ್ಲಿ ಜೋಡಿ ಚಂದ ಆಯ್ತದು.
ಎಂತ ಮಸ್ತಿತ್ತಾ?
ಹಾಂ, ಸುಮಾರಿತ್ತು.
ಇದನ್ನು ಯಾರು ಮುರಿದಾಕತ್ತೆ ಅಂತ ಮಾರ.
ಸಖತ್ತಿಲ್ಲ ಇವು.
ಶಾ ಅಲ್ಟಿಮೇಟ್ ಗುರು. ಹಾಕು ಹಾಕ ಬರುತ್ತೆ ಅದೇ ಆ ಕ್ಲೌಡ್ ಇದು ಇದಿದೆಯಲ್ಲ. ಇನ್ನ ಝೂಮ್ ಹಾಕು ಹೊಡಿ.
ಶಂಕರ್ ಪೀಠದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಧ್ಯಾನ ಮಾಡಿ ಸ್ವಲ್ಪ ಹೊತ್ತು, ಹಾಗೆ ಬ್ಯೂಟಿಫುಲ್ ಸನ್ಸೆಟ್ ಕಾಂತ ಸ್ವಲ್ಪ ಮೈಂಡ್ ಫ್ರೀ ಆದಂಗೆ ಅನಿಸ್ತು. ಈಗ ನಮ್ದು ಸ್ಟೇ ಆಪ್ ಪ್ಲೇಸಿಗೆ ಹೊರಟಿತ್ತು. ಇನ್ನೊಂದೇನು ಸ್ವಲ್ಪ ಹೊತ್ತಲ್ಲಿ ಕತ್ಲಾತ್ತು, ದಾರಿ ತೋರೋದು ಕಷ್ಟ ಇತ್ತು. ಸೊ ಅದಕ್ಕೆ ಬೇಗ ಬೇಗ ರೂಮ್ ಸೈಡ್ ಹೋಗಿ ಸೇರ್ಕೊಂಬ ಅಂದಳಿ. ಇನ್ನು ಮುಂದಿನ ಕಾರ್ಯಕ್ರಮ ಏನುಂಟು ಅದೆಲ್ಲ ಕೂತ್ ಡಿಸ್ಕಸ್ ಮಾಡಿ ನಾಳೆ ಬೆಳಿಗ್ಗೆ ಬೆಳಿಗ್ಗೆ ಬೇಗ ಹೊರಡು ಪ್ಲ್ಯಾನ್ ಮಾಡಿತ್ತು ಇಲ್ಲಿಗೆ ವಾಪಸ್. ಸರಿ, ಸಿಗುವ ಮತ್ತೆ.
ಮೂರು ಮೂರು ಬೋರ್
ಬಪ್ಪತಿಗೆ ನಮ್ಮ ಯೋಗೀಶ್ ಅಣ್ಣ ಸ್ವಲ್ಪ ಚಪಾತಿ ಚಪಾತಿಗೆ ಎಂತ ಮಾಡ್ಕೊ ಬಂದಿರಿ?
ಇದು ಟೊಮೆಟೊದೊಂದು ಬಾಜಿ.
ಹೌದಾ, ಚಪಾತಿ ಮತ್ತು ಟೊಮೆಟೊ ಬಾಜೆಲ್ಲ ಮಾಡ್ಕೊ ಬಂದಿರ. ಮತ್ತು ಇಲ್ಲಿ ಫುಡ್ ಎಲ್ಲೂ ಸಿಕ್ಕುದಿಲ್ಲ, ನಾವೇ ಅದಕ್ಕೆ ಮನೆಯಿಂದೇ ಮಾಡ್ಕೊ ಬಂತು. ಈಗ ಟೈಮ್ ಎಷ್ಟಾಯಿತು?
ಏಳುವರೆ.
ಹುಡುಗರು ಎಷ್ಟೆಯಾ? ಈಗ ಟೈಮ್ ಒಂದು ಎಂಟು ಗಂಟೆ ಆತ ಬಂತು.
ಎಂಟು ಎಂಟು
ಇಲ್ಲೆಲ್ಲ ಈ ಸೈಡೆಲ್ಲ ಬೇಗ ಉಣ್ಕ ಮನಿಕಂಬ ಪದ್ಧತಿ ಅವ್ರದ್ದೆಲ್ಲ.
ಮೂರಿತ್ತ
ಒಂದು ಎರಡು ಮೂರು
ಇಲ್ಲ,
ಹ್ಞೂ
ನನಗೆ ಹಾಕಿಲ್ಲ.
ಬೆಳಿಗ್ಗೆಗೆ
ಎಷ್ಟಾಯ್ತು? ಮೂರಾಯ್ತಾ?
ಹ್ಞೂ ಬೆಳಿಗ್ಗೆ ಚಿತ್ರಾನ್ನ ಏನೋ ಮಾಡು ಅಂತ ಹೇಳ್ರು.
ಹೌದು. ಎಷ್ಟು? ಮೂರು ಮೂರು ಆಯ್ತಾ?
ಇಲ್ಲಿ ಮೂರಿತ್ತು.
ಹ್ಞೂ ಹ್ಞೂ ಮೂರು ಇರಲಿ, ಆಮೇಲೆ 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 ಕಂಬ ಇಲ್ಲಿಡ ಇಲ್ಲಿಡ ಆಮೇಲೆ ಕಂಬ.
ನಿಮ್ದು ಇಲ್ಲಿ ಹಾಕಿತ್ತಾ?
ಈಗ ಚ ಸಾಕು ಕೊಡಿ.
ಸಾಕತ್ತಿಲ್ಲ. ಹಾಕಿ ತಡ್ರಿ.
ಸಾಕತ್ತಿಲ್ಲ ಅಂತ ಚುಚ್ಚಪ್ಪ ನೋಡ್ಕೊತೀನಿ.
ಇಲ್ಲಿ ಮದಿಗೆ ಬಂದೆ ಬಳ ಲೈಕ್ ತಿಮ್ಕೆ.
ಅದು ನಮಗೂ ಸ್ವಲ್ಪ ಬ ಬೇಕು ಜಾಸ್ತಿ ಪಲ್ಯ, ಆದರೆ ಎಂತ ಮಾಡೋದು?
ಪಲ್ಯದ ಅಭಾವ ಇರೋದ್ರಿಂದ ಅಡ್ಜಸ್ಟ್ ಮಾಡ್ಕೊಂಡು
ಪೂರ ಹಾಕ್ಬಿಡ ಪೂರ ಹಾಕ್ಬಿಡ, ಎಲ್ಲರಿಗೆ ಬೇಕು. ಇನ್ನು ಮತ್ತೆ ಎರಡು ಉಳಿದ್ರೆ ಅದನ್ನ ಹೆಂಗೆ ತಿಂಬುದು?
ಹಾಂ, ಚೂರು ಇತ್ತಾಗ.
ಅದು ರೋಲ್ ಮಾಡು.
ರೋಲ್ ಚಪಾತಿ ನೀವೇ ಮಾಡೋದಾ?
ಎಲ್ಲ ಅಕ್ಕ ಮಾಡೋದು.
ಅಮ್ಮ ಮಾಡಿ ಕೊಟ್ರು. ಅಮ್ಮ ಮಾಡಿದ ಚಪಾತಿ.
ಹ್ಞೂ ಅಮ್ಮಂಗೆ ನಾಳೆ ಫೋನ್ ಮಾಡಿ thanks ಹೇಳ್ತೆ ಅಮ್ಮಂಗೆ. ಸ್ವಾಮಿ.
ತೆಗಿತಾ ಅಲ್ತಪ್ಪ ಚಪಾತಿ ಹೆಂಗಿತ್ತು?
ಹ್ಞೂ ಹ್ಞೂ
ತೆಗಿತಾ?
ಮೇಲೆ ಚಪಾತಿ ಮಾಡಿದ್ರ ಬರತ್ತೆ. ಹೇಗಿದೆ?
ಒಳ್ಳೆ ಆಯ್ತು. ಹೇಗಣ್ಣ?
ಹೌದಾ?
ಆಯ್ತು.
ಅಮ್ಮಂಗೊಂದು ನಾಳೆ ಸ್ಪೆಷಲ್ thanks ಹೇಳು.
ಹೇಳ್ಕೆ.
ನೆಟ್ವರ್ಕ್ ಬಂದ್ರು ಕೂಡ ಫಸ್ಟ್ ಕೆಲಸ ಅದೇ.
ಹ್ಞೂ ಇವತ್ತಿನ ಫುಡ್ ಇದೆ. ಒಂದು ಮೂರು ಮೂರು ಚಪಾತಿ ತಿನ್ಕೊಂಡು ಬೇಗ ಮನ್ಕಂಬುದು,
ಹಾಂ,
ಸಾಕಲ್ಲ,
ಬೆಳಿಗ್ಗೆ ಬೇಗ
ಬೆಳಗ್ಗೆ
ಇಲ್ಲಿ ಸಿಕ್ಕದೇ
ಎದ್ದು.
ಬೆಳಗ್ಗೆ ಮೂರು ಗಂಟೆಗೆ ಹೇಳುದು.
ಪಂಚಾಮೃತ ಸಿಕ್ದಂಗೆ ಆಗಿದೆ.
ಇದೇ ಸಿಕ್ಕದೆ ಪಂಚಾಮೃತ. ಇಲ್ಲಿ ಎಂತ ಸಿಕ್ಕುದು ಇಲ್ಲ, ಇದು ತಂದದಕ್ಕೂ ಸೇಫ್. ಸ್ಪೆಷಲ್ thanks ನಿಮಗೆ. ಬೆಳಿಗ್ಗೆ ಬೇಗ ಎದ್ದು ಒಂದು ಒಳ್ಳೆ
ಬೇಗ ಅಂದರೆ ಟೈಮಿಂಗ್ ಮೆನ್ಷನ್ ಮಾಡು.
ಬೆಳಿಗ್ಗೆ ಬೇಗ ಅಂದ್ರೆ ಮೂರು ಗಂಟೆಗೆ ಹೇಳ್ಕಂತಿದ್ರು.
ಹಾಂ, ಮೂರು ಮುಕ್ಕಾಲಂಗೆ ಇಲ್ಲಿಂದ ಬಿಡ್ಬೇಕು ಮತ್ತೆ ಮೇಲೆ ಬೆಟ್ಟಕ್ಕೆ.
ಮೂರು ಗಂಟೆಗೆ ಎದ್ದು ಸಿಕ್ಕಾಪಟ್ಟೆ ಚಳಿ ಇತ್ತು. ನಂಬದಿ ಎಷ್ಟು ಸೆಕೆ ಇತ್ತು ಅಷ್ಟೇ ಚಳಿ ಇತ್ತು, ಈಗಲೂ ಇಲ್ಲ.
ನೀರು ನೀರು ಕರೆದ್ರೆ ಆಯ್ತು.
ಈ ಚಳಿಗೆ ಅಲ್ಲಿ ನೀರು ಈಗ ಹೋಗಿ ಬಂತು ಕೈಕಾಲು ತೊಡುಗೆ ಫುಲ್ ಐಸು. ಕಾಲು ಹಾಕಿದ್ರೆ ಫ್ರಿಜ್ಜಿಗೆ ಫ್ರಿಜ್ಜಿನ ನೀರಿಗೆ ಕಾಲು ಹಾಕ್ದಂಗೆ ಇತ್ತು ಒಂದೊಮ್ಮೆ. ಕಾಂಬ ಎಂಥದ್ದು ಕಾಂಬ. ಬೆಳಿಗ್ಗೆ ತಣ್ಣೀರು ಸ್ನಾನ ಮಾಡ್ಕೊ ಬೇಗ ಎದ್ದು ದೇವರಿದ್ದ.
ಇದೇ ಮಾತಾಡ್ತೇಕಂದ್ರೆ ನಾನು ಎಂಥವ್ರು ತಿಂಬಕ್ಕೆ ಬಿಡ್ತಾರೆ.
ನೀವು ಹೊಡಿ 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 ಹೊಡಿ. Hi hello good morning. Actually ಬೆಳಿಗ್ಗೆ ನಾಲ್ಕು ಗಂಟೆ ಹಾಪ್ ಪ್ಲ್ಯಾನ್ ಇದ್ದಿತ್ತು ನಮಗೂ, ಮತ್ತೆ ಅಲ್ತಾಫ್ ಬೈಕ್ ಹಾಪ್ ಕಾಯಿಲ್ಲ ಪಾಪ. ನಾಗೇಶಣ್ಣ ಮತ್ತು ಯೋಗೀಶಣ್ಣ ಎಪ್ಸ್ರು. ಹೆವಿ ಚಳಿ ಇದ್ದಿತ್ತ, ನಂಗೆ ಆತಿಲ್ಲ. ಎಂತಕಂದ್ರೆ ಗಡ್ಬಿಡಿಯಲ್ಲಿ ಬಂದಕ್ಕೋಸ್ಕರ ನಾನೆಂತ ಪ್ರಿಪೇರ್ ಆಗಿ ಬರಲ್ಲ. ಖಾಲಿ ಒಂದು ಟೀ ಶರ್ಟ್ ಟ್ರ್ಯಾಕ್ ಪ್ಯಾಂಟ್ ಹಾಕ ಬಂದೆ. ಸೊ ನಂಗೆ ಆತಿಲ್ಲ, ಹೋಯ್ ಬನ್ನಿ ನೀವು ಅಂದೆ. ಮತ್ತು ಸ್ವಲ್ಪ ಲೆಫ್ಟ್ ಕಾಲು ನೋಯ್ತಿತ್ತು ನಂದು, ಸುಮ್ಮನೆ ರಿಸ್ಕ್ ಬೇಡ ಅಂದೇಳಿ ಹೇಳಿ ನೀವು ಹೋಯ್ನೆ ಅಂದೆ. ಈಗ ಒಂದು ಏಳುವರೆ ಆಯ್ತು. ನಾನು ಮತ್ತೆ ಅಲ್ತಾಫ್ ಬೈ ಹೋತಾಯ್ತು ವಾಪಸ್ ಮೇಲೆ. ಹಾಂ ಇಲ್ಲ, ಆಚೆಂದ ಹೋತ್ಲ ಮೇಲೆ ಹೋತಿತ್ತು. ಅವರಿಬ್ಬರು ಪಾಪ ಬೆಳಿಗ್ಗೆ ಬೇಗ ಹೋಯ್ರು. ಓಕೆ ಬನ್ನಿ ಹೋಪ. ಬೆಳಿಗ್ಗೆ ಬೇಗ ಹೇಳ್ಕಂದೇಳಿ ರಾತ್ರಿ ಬೇಗ ಮಲ್ಕೊಂಡಿತ್ತು, ಒಂದು ಒಂಬತ್ತು ಒಂಬತ್ತುವರೆಗೆ ಅಲ್ಲ. ಬಟ್ ಎಂತಂದ್ರೆ ಒಂದು ಚಾಪಿ ಮಾತ್ರ ಇತ್ತು, ಬೆಡ್ಶೀಟ್ ಇರಲ್ಲ, ತಲೆದಿಂಬಿರಲ್ಲ, ಎಂತ ಇರಲ್ಲ. ಚಾ ಖಾಲಿ ಚಾಪಿ ಮೇಲೆ ಮಲ್ಕೊಂಡದು. ಚಳಿ ಯಾವ ರೇಂಜಿಗೆ ಇತ್ತಂದ್ರೆ ನಂಗೆ ರಾತ್ರಿ ಇಡೀ ನಿದ್ರೆ ಬರಲ್ಲ. So one of the reason ಅದೇ, ರಾತ್ರಿ ಇಡೀ ನಿದ್ರೆ ಬರಲ್ಲ ನಂಗೆ. ಇವ್ರು ಬೆಳಿಗ್ಗೆ ಎಬ್ಸೋತಿಗೂ ನಾನು ನಿದ್ರೆ ಮಾಡಿಲ್ಲ, ಎದ್ದೇ ಇದ್ದಿದೆ. ಹಾಗೆ ನಾನು ಬರ್ತಿಲ್ಲ, ನೀವು ಹೋಯ್ ಬನ್ನಿ ಅಂದೆ. ಪಾಪ ಅವರಿಬ್ರು ಒಳ್ಳೆ ನಿದ್ರೆ ಮಾಡಿ.
ನಮ್ ಸ್ವಾಮಿಗಳು ಬರ್ತಿದ್ರ ನಮ್ ಸ್ವಾಮಿಗಳು ಬರ್ತಿದ್ರ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಹೋಯ್ರ. ಎಷ್ಟು ಬೈದ್ರು ಎಫ್ ಸಿ ಎಫ್ ಸಿ ಸಾಕಾಯ್ತು ಪಾಪ ಅವ್ರಿಗೆ. ಸ್ವಾಮಿಗಳೇ ಮತ್ತೆ ದೂರ ಪಯಣ
ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಇರ್ತದೆ, ನೀವೆಲ್ಲ ಮಿಸ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಮಿಸ್ ಮಾಡ್ರಿ.
ಮಿಸ್ ಮಾಡೋಕೆ ಚಳಿ ಕಾಲ್ ನಾವು ಜಾಸ್ತಿ ಹತ್ತು ಅನ್ಸುತ್ತೆ ಮೇ ಬಿ.
ಅಲ್ಲ
ಚಳಿಯೇ ಇಲ್ಲ,
ಹೌದಾ?
ಚಳಿ ನೀವು ಬಪ್ಪತ್ತಿ ಗಾಳಿಯಲ್ಲಿ ಈಗ ಸ್ಟಾರ್ಟ್ ಆಯ್ತು ಗಾಳಿ, ಬಪ್ಪತ್ತಿ ಗಾಳಿಯಲ್ಲಿ ಅರ್ಧ ಗಂಟೆ
ಅರ್ಧ ಗಂಟೆ ನಾವು ಅಲ್ಲಿ ಮುಟ್ಬೇಕು.
ಹೌದಾ?
correct hardly thirty six minutes ನಾವು, ಅಲ್ಲ ತರ್ಟಿ ಸಿಕ್ಸ್ ಅಲ್ಲ ತರ್ಟಿ ಟೂ ಮಿನಿಟ್ಸ್ ನಾವು ಅಲ್ಲಿತ್ತ.
ಹಾ,
ಕಡೆಗೆ ಮುಂಚಿನ ಗಾಳಿ ಇಲ್ಲ, ಬರೀ ಕಾಲ ಹೋದ್, ಬರೀ ಕಾಲ.
ಬರೀ ಕಾಲಿಗೆ ಹೋಯ್ರ? ಶಬಾಷ್, ಎಂತ ಮಾಡೋಕಿಲ್ಲ.
ಹ್ಮ್ ಅದು ಆ ಎಕ್ಸ್ಪೀರಿಯನ್ಸ್ ಇತ್ತಲ್ಲ ಬರತ್ತೆ. ನಾನು ತುಂಬಾ ನಾನು ಹೇಳ್ದೆ ನೀವಿಬ್ರು ತುಂಬಾ ಮಿಸ್ ಮಾಡ್ಕೊಂಡ್ರಿ ಆ ಸನ್ರೈಸ್ ಆಗುವ ಮೂಮೆಂಟ್. ಶಾ ಅದು ವಂಡರ್ಫುಲ್ ಎಕ್ಸ್ಪೀರಿಯನ್ಸ್.
ಚಳಿ ಇಲ್ಲ.
ಹೌದಾ?
ಒಂದು ಚೂರು ಗಾಳಿ ಇಲ್ಲ ಹೊಪ್ಪತ್ತಿಗೆ, ಒಂಚೂರು ಚಳಿ ಇಲ್ಲ, ಐಸ್ ನೀರ್ ಮೀವತ್ತಿಗೆ ಮಾತ್ರ ಐಸ್ ನೀರ ಅಲ್ಲ, ಮೀವತ್ತಿಗೆ ಮಾತ್ರ ಐಸ್ ಅಂದ್ರೆ ಫುಲ್ ಟೋಟಲ್ ಐಸ್ ತೆಗೆದು ಮೈ ಮೇಲೆ ಹಾಕೊಂಡಾಗೈತೆ, ಅಷ್ಟು ಇದಾತ್.
ಹಾ, ನಂಗ ರಾತ್ರಿ ನಿದ್ರೆ ಬರ್ಲಿ ಸತ್ಯ, ಒಂದು ಒಂದ್ ಗಂಟೆ ಎಚ್ಚರಿಕೆ ಐತಿ. ಹ್ಮ್
ಬಟ್ ಏ ಸುಮ್ನೆ ಇಲ್ಲಿವರೆಗೆ ಬಂದು ಏನ್ ಪ್ರಯೋಜನ ಮಗ?
ಮನೆ ಬದಿ ಹೊರಟಿದ್ದು ಈಗ. ಇಲ್ಲಿಂದ ಸ್ವಲ್ಪ ದೂರ ಜೀಪಲ್ಲಿ ಹೋಗಿ ನಮ್ದು ಕಾರ್ ಕೊಲ್ಲೂರಲ್ಲಿತ್ತ, ಅಲ್ಲಿ ನಿಟ್ಟೂರವರೆಗೆ ಹೋಗಿ ಅಲ್ಲಿಂದ ಬಸ್ಸಲ್ಲಿ ಹೋಗೋ ಪ್ಲಾನ್ ಮಾಡಿತ್ತು. ಬನ್ನಿ. ಧೂಳ ಸಿಕ್ಕಾಪಟ್ಟೆ ಧೂಳ. ಇಂಥ ಕಷ್ಟದಾಗೂ ನಿದ್ರೆ ಮಾಡ್ತಾರಲ್ಲ ಮಾರ ಮನ್ಸನೇವ. ಇಂಥ ಕಷ್ಟದಾಗೂ ಇವ್ರು ನಿದ್ರೆ ಮಾಡ್ತಿದ್ರು.
ಆಮೇಲೆ ನನ್ನೊಂದು ಪ್ಲೇಟ್
ನಿಮ್ದು ಸಿಂಗಲ್ ಬಂದು ಸಿಂಗಲ್ ಬಂದು ಜೀರಾ ರೈಸ್ ಅಂದ್ರಲ್ಲ?
ಎಂತ ಗೊತ್ತಾ, ಏ ಫೋಟೋ ಬಂದ್ರು ಕೂಡ ಫೋಟೋ ಕ್ಲಿಕ್ ಮಾಡಿ ಇಡುತ್ತೆ ಎಂತ ಗೊತ್ತಾ, ಇವನೇ.
ಹಾ, ಮೂರು ವಡೆ. ಮೂರು ವಡೆನಾ? ಹಾ, ಜೀರಾ ಒಂದು
ಹಾ,
ಸ್ಮೂತ್. ಹಾ,
ಪೂರ ನಮ್ದೇ.
ಹಾ
ಕಾಫಿ ಎಷ್ಟು?
ಆ, ಈಗ ನಿಟ್ಟೂರಲ್ಲಿತ್ತು. ನಿಟ್ಟೂರಿಂದ ಕೊಲ್ಲೂರಿಗೆ ಬಸ್ಸಲ್ಲಿ ಹೋಗೋ ಪ್ಲಾನ್ ಮಾಡ್ತಿತ್ತು. ಬಸ್ಸಲ್ಲಿ ಹೋಯ್ದೆ ಆಲ್ಮೋಸ್ಟ್ ಒಂದು ಎರಡು ವರ್ಷ ಮೇಲೆ ಆಯ್ತು. ಹಂಗಾಗಿ ಕೊಲ್ಲೂರಲ್ಲಿ ಕಾರ್ ಇಟ್ಟಿತ್ತು ನಮ್ದು. ಅಲ್ಲಿಂದ ಕಾರಿಂದ ಮನೆಗೆ ಹೋಗ್ಬೇಕು ಕಾರ್ ತಗೊಂಡ. ಸೊ ಹೋಪಲ್ಲ ಬಸ್ಸಿಗೆ. ಬಸ್ಸು ರೆಡಿ ನಿಂತಿತ್ತು, ಸುಮಾರು ಹೊತ್ತಾಯ್ತು ಬಂದು. ಅವರು ಚಹಾ ಕುಡಿತಿದ್ರ, ಹಂಗಾಗಿ. ಡ್ರೈವಿಂಗ್ ಮಾಡ್ತೀರಾ?
ಬಾ ಇಲ್ಲೇ ಬಾ, ಇಲ್ಲೇ ಬರ.
ಮದ್ಮಗನ
ಬಾ, ಬರತ್ ಬಾ. ದೂರಲ್ಲ ಮಧೂರ್ ಯಾರು ನಮ್ಮ ಇವ ಎಂತ ಮಾರ್ರೆ, ಸುದಿ ಫ್ರೆಂಡ್, ನಾವು ಫೋಟೋಗ್ರಾಫರ್ ಫ್ರೆಂಡ್ ಒಬ್ಬ ಇದ್ನಲ್ಲ ಅಂತ, ಶ್ರೀಕಾಂತ. ಶ್ರೀಕಾಂತ ನೀವು ಅವ್ರ ಮನೆ ಅನ್ಸುತ್ತೆ. ಹೌದು, ನಾನು ನಿಮ್ಮ ಮನೆ ಫಂಕ್ಷನಿಗೆ ಬಂದಿದ್ದೆ. ನಿಮ್ಮ ಮಗನ ಹೆಸರು ಅಂತ ಹೇಳಿ? ಸುವರ್ಣ. ಅವನ ಫ್ರೆಂಡ್ ಏನೋ. ಒಂದು ನಿಮಿಷ, ಸುದಿಗೆ ಒಂದು ಫೋನ್ ಮಾಡ್ತೀನಿ. ತಗೊಂಡ್ಬಿಡ ಮಾರೆ, ತಮ್ಮ ದೊಡ್ಡ ಮೇಲೆ ಆಗ್ತದೆ ಗಾಡಿ. ಎಲ್ಲಿ ಮಾಡಿದೆ? ಕುಂದಾಪುರಕ್ಕೆ ಮಾಡ್ದೇನಾ?
ಕೊಲ್ಲೂರಿ ಮಾಡು.
ಕೊಲ್ಲೂರು ಮಾಡಿ.
ಆಚೆ ಸೀಟ್ ಬಿಟ್ಕೊಡ್ತೆ ಸ್ವಲ್ಪ.
ಎಂತಕ್ಕೆ? ಏ ಪ್ಲೀಸ್, ಇಲ್ಲಿ ಈ ಮಜಾ ಬಿಟ್ಕೊಂಡ್ರೆ ನಿಮ್ಗೆ ಕೊಡುಕಲ್ಲ. ಗಾಡಿ ಬರ್ತದೆ ಅಲ್ಲಿ, ಮತ್ತೆಂತ ಮತ್ತೆ ಬೇರೆ ಅಂತಾರು ಅಲ್ಲ.
ಅಲ್ಲಿ ಕೂಕೋ. ಓಕೆ,
ಲೈಕ್
ಫೈನಲಿ ಕೊಲ್ಲೂರು ರೀಚ್ ಆಯ್ತು. ಕೊಲ್ಲೂರಿಂದ ನಮ್ ಗಾಡಿಗೆ ಮನೆಗೆ ಹೋತಿತ್ತು. ಒಳ್ಳೆ ಅಡ್ವೆಂಚರಸ್ ಆಯ್ತು ಒಂಥರ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಬಟ್ ಕೆಲವೊಂದೆಲ್ಲ ನಾವು ಮಿಸ್ ಮಾಡ್ಕಂತಿದ್ರಲ್ಲ,
ನಾವಲ್ಲ, ನೀನು ಮಿಸ್ ಮಾಡ್ಕೊಂಡೆ.
ನಾನ್ ಮಿಸ್ ಮಾಡ್ಕೊಂಡೆ. ಅಪ್ಕಮಿಂಗ್ ಡೇಸ್ ಎಲ್ಲ ಅದನ್ನೂ ಎಕ್ಸ್ಪೀರಿಯನ್ಸ್ ಮಾಡೋಕೆ ಟ್ರೈ ಮಾಡ್ತೆ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.